ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ. ಇವತ್ತು ಸಂಕ್ರಾಂತಿ ಹಬ್ಬ. ಮೊದಲಿಗೆ ಎಲ್ರಿಗೂ ವರ್ಷದ ಮೊದಲನೇ ಹಬ್ಬ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಹಬ್ಬ ನಿಮ್ಗೆ ಎಲ್ರಿಗೂ ಒಳ್ಳೆಯದನ್ನೇ ಮಾಡಲಿ, ಒಳ್ಳೆಯದನ್ನೇ ನೀವೇನೇನು ಅಂದ್ಕೊಂಡಿರ್ತೀರೋ ಅದನ್ನೆಲ್ಲ ಅದೆಲ್ಲ ಈಡೇರಲಿ ಅಂತ ಹೇಳಿ ಹಾರೈಸ್ತೀನಿ. ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋಣ. ಹಬ್ಬದ ಪ್ರಿಪ್ರೇಷನ್ ಹೇಗೆ ಹೇಗೆಲ್ಲ ಇದೆ ಮತ್ತು ನಾವು ಇವತ್ತು ಊರಿಗೆ ಬೇರೆ ಹೋಗಬೇಕು ಅಂತ ನಾನು ನಿನ್ನೆ ವೀಡಿಯೋದಲ್ಲಿ ನಾನು ಹೇಳಿದ್ದೆ. ಬೇಗ ಬೇಗ ಕೆಲಸ ಮುಗಿಸಿ ಪೂಜೆ ಎಲ್ಲ ಮಾಡಿ ಅಡುಗೆ ತಿಂಡಿ ಎಲ್ಲ ಮಾಡಿಕೊಂಡು ಊರಿಗೆ ಹೋಗ್ತಾ ಇದ್ದೀವಿ. ಏನೆಲ್ಲ ಮಾಡಿದ್ದೀನಿ ಅಂತ ನೋಡೋಣ ಬನ್ನಿ.
ಯಾಕೊಂದು ಸ್ವಲ್ಪ ಇದು ಬ್ರೈಟ್ನೆಸ್ ಬರಲ್ವಲ್ಲ
ನೀವು ಸೆಟ್ಟಿಂಗ್ಸ್ ಸರಿ ಮಾಡ್ಕೊಳ್ಳಿ. ಇಡಿ ಫಸ್ಟ್ ಫೋನ್ ಹಂಗೆ ಇಟ್ಕೋಬೇಡಿ, ಶೂಟ್ ಮಾಡಿ.
ನೋಡಿ. ಈಗ ಇದು ಹಾಕೊಬೇಕಿತ್ತು ಲೈಟ್ ಸರಿ ಹೋಗೋದು ಆಗ್ಲಿಲ್ಲ, ನಾನು ಕತ್ಲೆ ಆಗಿದೆ.
ಮಸಾಲೆ ಎಲ್ಲ ಹಾಕಿದ್ದೀನಿ. ಏನು ಗಮ್ ಅಂತ ಇದೆ ಅಂದರೆ ಸಾಂಬಾರ್ ಸ್ಮೆಲ್ಲು. ಆಹಾ, ಏನು ಚೆನ್ನಾಗಿ ಅಡುಗೆ ಮಾಡೋದು ಕಲ್ತಿದ್ದೀನಿ ನಾನು. ಸೂಪರಾಗಿ ಗಮ್ ಅಂತ ಇದೆ ಸ್ಮೆಲ್ಲು. ಇದಕ್ಕೆ ನಮಗೆ ಎಷ್ಟು ನೀರು ಬೇಕು ಅಷ್ಟು ನೀರು ಹಾಕಿ ಉಪ್ಪು ಹಾಕ್ಬಿಟ್ಟು ವಿಷಲ್ ಕೂಗಿಸ್ಕೊಂಡ್ರೆ ಸಾಂಬಾರು ರೆಡಿ ಆಗುತ್ತೆ. ಅವರೆಕಾಳು ಸಾರು, ಬಿಸಿ ಬಿಸಿ ಕಡುಬು. ಇದು ಫೋನಿಂದ ಬಾ ಬೇಗ. ಅಲ್ಲಿ ಇಡ್ಲಿ ಪ್ಲೇಟ್ ಐತಲ್ಲ, ಅದ್ರೊಳಗೆ ಇದೆ ಕೆಲಸ. ಜಾಲಿ ಜಾಲಿ ಥರ ಇದೆ.
ಯಾವ್ದ್ರೊಳಗೆ ಈ ಕಡೆ?
ಅಲ್ಲಿ ಕವರು ಅದು ಅಲ್ಲ, ಅದು ಪಕ್ಕದು ಕರು ಬೇಯಿಸಕ್ಕೆ ಯಾವ ಥರ ಇರುತ್ತೆ? ಜಾಲಿ ಜಾಲಿ ಥರ ಐತಲ್ಲ, ಅದು ಬೇಡ. ಇದೊಂದು ಇಡ್ಲಿ ಪ್ಲೇಟ್ ಪ್ಲೇಟ್ ಇಟ್ಕೊಂಡ್ಬಿಡು, ಸಣ್ಣದು ದೊಡ್ಡದಲ್ಲ.
ಯಾವ್ದಾ?
ಅಲ್ಲಿ ಇಡ್ಲಿ ಹೋದ್ರೆ ಜಾಲಿ ಸಿಗ್ತದೆ, ಜಾಸ್ತಿ ಕುಡಿಯೋ ಅವಕಾಶ ಆಗಲ್ಲ.
ನೋಡಿ ಬಿಡು. ಹಾ, ಬಿಡು.
ಹಾಂ, ಏ ನನ್ನ ಕೈ ಇಷ್ಟ ನೀರು ತಂತೀನಿ. ಕೊಟ್ಟಕ್ಕೆ ಬರುತ್ತಾ? ಹ್ಞೂ
ಹ್ಮ್ ನೋಡಿ ಇವಾಗ ಕೈ.
ಹ್ಞೂ ನಿಮ್ಮ ಸೈಡಿಂದ ನಾನು ಇದ್ರಲ್ಲಿ ಕೊಡ್ತೀನಿ. ಅಬ್ಬಾ, ಏನು ಸ್ವಲ್ಪ ಏನೂ ಹೋಗ್ತಿಲ್ಲ, ಕಾಣಿಸ್ತಿಲ್ಲ. ಉಂಡೆ ಮಾಡಿ ಬೇಗ ಬೇಗ. ಏನದು
ಎಲ್ಲಮ್ಮ.
ನೋಡಿ, ಹಿಂಗೆ ಮಾಡಿದ್ದೀನಲ್ವಾ? ಎಕ್ಸಸೈಸ್ ಇದು ದೊಡ್ಡದಾಯ್ತಲ್ವಾ? ಸ್ವಲ್ಪ ಸಣ್ಣ ಮಾಡ್ತೀನಿ.
ಹ್ಮ್
ಗಟ್ಟಿಗೆ ಹಿಂಗೆ ಗೊತ್ತು, ಹಿಂಗೆ ಸುಮ್ಮನೆ ಹಿಂಗೆ ಬೇಡ, ಒಂಚೂರು ಇದು ಇದು ಮಾಡ್ದಂಗೆ ಹಿಂಗೆ ರೌಂಡ್ ಮಾಡಬೇಕು.
ನೋಡಿ ಬೈತಾರೆ.
ಹ್ಞೂ, ನೈಸ್ ಬರಬೇಕು. ಎಷ್ಟು ಚೆನ್ನಾಗಿ ಮಿದ್ಕೊಟ್ಟಿದ್ದೀನಿ.
ನಂಗೆ ಅಕ್ಕಿ ಮಾಡ್ತಾ ಇರೋದೇನೋ ತೋರಿಸ್ಬಿಟ್ಟು ತೋರ್ಸಲ್ಲ ಮಕ ಮತ್ತೆ ಹಾಕ್ಬಿಡ್ತೀವಿ. ಹೋಗಿ ಚೆನ್ನಾಗಿ ಕಾಣಿಸ್ತಿದ್ದೀನಾ?
ಹಾ ನಿಜ, ಫೋನೇ ಸರಿ ಇಲ್ಲ. ನಾನು ದಪ್ಪ ಕಂತೀನಿ, ನೀವು ದಪ್ಪ ಕಂತೀರಪ್ಪ.
ಹ್ಞೂ ಇದು ನಾಳೆ ಹುಬ್ಳಿಗೆ ದೋಸೆಗ ನೆನಪು ಅಂತ ಮುಂಜಾಗ್ರತೆ.
ಏನ್ ಮಾಡಕ್ಕೆ? ಇದು ಏನಂತ ಗೈಸ್ ಗೆಸ್ ಮಾಡ್ಬಿಟ್ಟು ಹಾಕಿ. What is this? What is this? This this
ಹೋಗಿ ಇಲ್ಲೆಲ್ಲ ಕ್ಲೀನ್ ಮಾಡಿಬಿಟ್ಟು ಎಲ್ಲ ಇಟ್ಟು ತೋರ್ಸೋಣ ಏನು ಮಾಡಿದ್ದೀರಿ ಅಂತ.
this ಏನು ಅಂತ ಹೇಳಿ ಕಾಮೆಂಟ್ ಮಾಡಿ.
ಹೋದ್ಲ ಶ್ರೇಷ್ಠ ಸ್ಥಾನಕ್ಕೆ
ಇನ್ನ ಓದಿಲ್ಲ.
ಹೋಗೋರೆ ತಾನೇ ನಿಮ್ಮಪ್ಪ ಹಿಂದೆಯಿಂದ ಬಂದು ಹೊಡೆದವ್ರ ಮೇಲೆ.
ಅಮ್ಮ ಫೇಮಸ್ ಆಗ್ತಾ ದೇವ್ರೇ.
ಸಂಕ್ರಾಂತಿ ಹಬ್ಬದ ವಿಶೇಷ ಅಂದ್ರೇ ಎಳ್ಳು ಬೆಲ್ಲ. ನೋಡಿ, ಎಳ್ಳು ಬೆಲ್ಲ ರೆಡಿಯಾಗಿದೆ. ನಾನು ಈ ಸಲ ರೆಡಿಮೇಡೇ ತೊಗೊಂಬರ್ಬೇಕು ಅಂತ ಅಂದ್ಕೊಂಡಿದ್ದೆ. ನಮ್ಮ ಮನೆಯವ್ರಿಗೆ ಹೇಳಿದ್ದೆ, ಸಿಕ್ಕಲಿಲ್ಲ ರೆಡಿಮೇಡ್ ಎಲ್ಲ ಮಿಕ್ಸು ಅಂತ ಹೇಳಿ ಹಾಗೆ ಬಂದಿದ್ದಾರೆ. ಮತ್ತು ಬಿಳಿ ಎಳ್ಳು ತೊಗೊಂಬಂದಿದ್ದೆ, ಮರ್ತು ಬಿಟ್ಟು ಬಂದಿದ್ದಾರೆ, ಬಿಳಿ ಎಳ್ಳು ತೊಗೊಂಬಂದಿಲ್ಲ. ನೈಟು ಮನೆಯಲ್ಲಿ ಎಲ್ಲ ಐಟಮು ಇದ್ದಿದ್ದರಿಂದ ನಾನೇ ಮನೆಯಲ್ಲೇ ಮಾಡಿದೆ. ಆದರೆ ಬಿಳಿ ಎಳ್ಳು ಬದಲು ಕಪ್ಪು ಎಳ್ಳು ಹಾಕಿದ್ದೀನಿ ಅಷ್ಟೇ. ಕಪ್ಪು ಎಳ್ಳು ಹಾಕಿದ್ರೆ ಏನು ರುಚಿ ಏನು ಚೇಂಜ್ ಆಗಲ್ಲ, ತುಂಬಾ ಚೆನ್ನಾಗಿರುತ್ತೆ. ಬಿಳಿ ಎಳ್ಳು ಹಾಕಿದಾಗ, ಕಪ್ಪು ಎಳ್ಳು ಹಾಕಿದ ತಕ್ಷಣ ಏನು ರುಚಿ ಏನು ಚೇಂಜ್ ಆಗಲ್ಲ. ಬಿಳಿ ಎಳ್ಳು ಹಾಕಿದಾಗ ಏನು ಟೇಸ್ಟ್ ಇರುತ್ತೋ ಅದಕ್ಕಿಂತನೂ ಚೆನ್ನಾಗಿರುತ್ತೆ. ಎಲ್ಲನೂ ಹಾಕಿದ್ದೀನಿ. ಈ ಎರಡು ಐಟಮ್ ಹಾಕಿಲ್ಲ ನಾನು, ಇದನ್ನು ತೊಗೊಂಬಂದಿದ್ದಾರೆ ಇವೆರಡೇ ಸಿಕ್ಕಿದ್ದು ಅಂತೇಳಿ. ಇದನ್ನು ಇನ್ನೂ ಹಾಕಿಲ್ಲ. ಇದನ್ನು ಇದನ್ನು ಹಾಕಿದ್ರೆ ಮಕ್ಳಿಗೆ ಇಷ್ಟ ಆಗುತ್ತೆ, ನನಗೇನು ಅಷ್ಟು ಇಷ್ಟ ಆಗಲ್ಲ. ಸ್ವಲ್ಪ ತೆಗ್ದಿಟ್ಕೊಂಡು ಇನ್ನು ಸ್ವಲ್ಪ ಮಿಕ್ಸ್ ಮಾಡ್ಕೊತೀನಿ ಇದನ್ನು. ಅವರೆಕಾಯಿ ಕಡಲೆಕಾಯಿನೂ ಬೇಯಿಸಾಗಿದೆ ನೋಡಿ. ಇದಕ್ಕೆ ಅವರೆಕಾಯಿ ಕಡಲೆಕಾಯಿ ಬೇಯಿಸುವಾಗ ತುಳಸಿ ಪತ್ರೆ ಹಾಕ್ತಾರೆ, ಮತ್ತು ಸ್ಮೆಲ್ ಚೆನ್ನಾಗಿ ಬರಲಿ ಅಂದ್ಬಿಟ್ಟು ಅದನ್ನು ಹಾಕಿ ಬೇಯಿಸಿದ್ದೆ. ಗಮ್ ಅಂತ ಇದೆ ಅದ್ರದ್ದು ಸ್ಮೆಲ್ಲು. ನೆಕ್ಸ್ಟು ನೋಡಿ ಗೆಣಸು, ಸಿಹಿ ಗೆಣಸು ಬೇಯಿಸಿದ್ದೀನಿ. ಗೆಣಸು ಸಪ್ರೇಟ್ ಬೇಯಿಸಿದ್ದೆ. ಕೆಲವರು ಅವರೆಕಾಯಿ ಕಡಲೆಕಾಯಿ ಗೆಣಸು ಮೂರು ಒಟ್ಟಿಗೆ ಮೇ ಬೇಯಿಸ್ತಾರೆ, ನಾನು ಸಪ್ರೇಟ್ ಬೇಯಿಸಿದ್ದೆ. ಗೆಣಸು, ಅವರೆಕಾಯಿ, ಕಡಲೆಕಾಯಿ, ಎಳ್ಳು ಬೆಲ್ಲ ಮೂರೂ ಸಂಕ್ರಾಂತಿ ಹಬ್ಬದ ಸ್ಪೆಷಲ್ಲು. ಇದು ರೆಡಿಯಾಗಿದೆ. ಇದ್ರ ಜೊತೆಗೆ ಇದ್ರ ಜೊತೆಗೆ ಪೊಂಗಲ್ಲು, ಸಿಹಿ ಪೊಂಗಲ್ಲು. ಇನ್ನು ಬೆಲ್ಲನ ಮಿಕ್ಸ್ ಮಾಡಿ ಕುದಿಯೋದಕ್ಕೆ ಇಟ್ಟಿದ್ದೀನಿ. ಇನ್ನು ಸ್ವಲ್ಪ ಮಿಕ್ಸ್ ಆಗಲಿ ಚೆನ್ನಾಗಿ ಅಂದ್ಬಿಟ್ಟು. ಸಿಹಿ ಪೊಂಗಲ್ ಇದು ನಾನು ಜಾಸ್ತಿನೇ ಮಾಡಿದ್ದೀನಿ. ನಮ್ಮ ಮನೆಯಲ್ಲಿ ಎಲ್ರಿಗೂ ಸಿಹಿ ಪೊಂಗಲ್ ಅಂದರೆ ಇಷ್ಟ, ನನಗೂ ಇಷ್ಟ. ಹಾಗಾಗಿ ಪೊಂಗಲ್ನ ಜಾಸ್ತಿ ಮಾಡಿದ್ದೀನಿ. ನೋಡಿ, ಈ ಕುಕ್ಕರಲ್ಲಿ ಫುಲ್ ಮಾಡಿದ್ದೀನಿ. ಸಂಜೆವರೆಗೂ ತಿನ್ನೋದು, ತಿನ್ನೋದೇ ತಿನ್ನೋದು, ಸಂಜೆವರೆಗೂ ತಿನ್ನೋದು.
ತಿನ್ನೋದೇ ತಿನ್ನೋದು.
ಊರಿಗೂ ಹೋಗ್ತೀನಲ್ಲ, ಅಲ್ಲಿಗೂ ತೊಗೊಂಡೋಗೋಣ ಅಂದ್ಬಿಟ್ಟು ಜಾಸ್ತಿ ಮಾಡಿದ್ದೀನಿ. ಅಲ್ಲೂ ಮಕ್ಕಳು ಇದ್ದಾರೆ, ಎಲ್ರಿಗೂ ಸಿಹಿ ಪೊಂಗಲ್ ಅಂದರೆ ಎಲ್ರಿಗೂ ಇಷ್ಟ. ಹಾಗಾಗಿ ಪೊಂಗಲ್ ಸ್ವಲ್ಪ ಜಾಸ್ತಿ ಮಾಡಿದ್ದೀನಿ. ಕಡುಬು ಎಲ್ಲ ಕಟ್ಟಿ ಆಗ್ಲೇ ಬೇಗ ಕಿಟ್ಟಾಗಿತ್ತು, ಬೆಂದಿದೆ ನೋಡಿ. ಕಡುಬು ನಾನು ಪ್ಲೈನ್ ಕಡುಬು ಮಾಡಿಲ್ಲ ಇವತ್ತು. ಸ್ಪೆಷಲ್ ಆಗಿ ಅವರೆಕಾಳು ಮತ್ತು ಈರುಳ್ಳಿ, ಸಾಸಿವೆ, ಜೀರಿಗೆ ಎಲ್ಲ ಒಗ್ಗರಣೆಗೆ ಹಾಕಿ ಕಡುಬು ಕಟ್ಟಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಇದು. ಸಬ್ಸಿಗೆ ಸೊಪ್ಪನ್ನು ಸಹ ಹಾಕಿದ್ದೆ ಇದಕ್ಕೆ. ಕಡುಬು ನೋಡಿ ಚಟ್ನಿ ಜೊತೆನೂ ಚೆನ್ನಾಗಿರುತ್ತೆ, ಸಾಂಬಾರು ಜೊತೆನೂ ಚೆನ್ನಾಗಿರುತ್ತೆ. ಇವತ್ತಿನ ಮೇನ್ ಸ್ಪೆಷಲ್ ಕಡುಬು, ಅವರೆಕಾಳು ಸಾಂಬಾರು ಮತ್ತು ಪೊಂಗಲು. ಅವರೆಕಾಳು ಸಾಂಬಾರು ಚಿಲುಕಿಸಿ ಮಾಡಿಬಿಟ್ರೆ, ಅವರೆಕಾಳು ಚಿಲುಕಿಸಿ ಮಾಡಿ ಸಾಂಬಾರು ಚೆನ್ನಾಗಿರುತ್ತೆ ಕಡುಬಿಗೆ. ಎಲ್ಲರೂ ಆಲ್ಮೋಸ್ಟ್ ಅವರೆಕಾಳು ಚಿಲುಕಿಸೆ ಮಾಡಿರ್ತಾರೆ ಇವತ್ತು. ಆದರೆ ನನಗೆ ಚಿಲುಕ್ಸ್ ಮಾಡೋಷ್ಟು ಟೈಮ್ ಇರಲಿಲ್ಲ, ಹಾಗಾಗಿ ಹಾಗೆ ಮಾಡಿದ್ದೀನಿ ಅವರೆಕಾಳು ಸಾಂಬಾರು. ಇದು ಚೆನ್ನಾಗಿರುತ್ತೆ ಕಡುಬಿಗೆ, ಅವರೆಕಾಳು ಸಾಂಬಾರು ಚೆನ್ನಾಗಿರುತ್ತೆ. ಗಮ್ ಅಂತ ಇದೆ, ಸ್ಮೆಲ್ಲು ಸೂಪರ್ ಬರ್ತಾ ಇದೆ, ಅಷ್ಟು ಚೆನ್ನಾಗಿ ಬಂದಿದೆ ಸಾಂಬಾರು. ಎಲ್ಲ ಆಗಿದೆ, ಅವರೆಕಾಳು ಸಾಂಬಾರು, ಕಡುಬು, ಮತ್ತು ಗೆಣಸು ಬೇಯಿಸಾಗಿದೆ, ಆಮೇಲೆ ಅವರೆಕಾಯಿ, ಕಡಲೆಕಾಯಿ ಎಲ್ಲ ಆಗಿದೆ. ಇದ್ರ ಜೊತೆಗೆ ಸ್ಪೆಷಲಾಗಿ ಏನೇನು ಮಾಡಿದ್ದೆ ಅನ್ನೋದನ್ನು ತೋರಿಸ್ದೆ. ಸಿಹಿ ಪೊಂಗಲು, ಕಡುಬು ಮತ್ತು ಅವರೆಕಾಳು ಸಾಂಬಾರು, ಎಳ್ಳು ಬೆಲ್ಲ. ಅದ್ರ ಜೊತೆಗೆ ನಾನು ಕೋಸಂಬರಿ ಮತ್ತು ಬಜ್ಜಿ ಮಾಡಬೇಕು ಅಂದ್ಕೊಂಡು ಮಾಡಬೇಕು ಅಂತ ರೆಡಿ ಮಾಡಿಟ್ಟಿದ್ದೀನಿ, ಇನ್ನೂ ಮಾಡಿಲ್ಲ. ಅದನ್ನು ಮಾಡಿದ್ರೆ ಇವತ್ತಿನ ಹಬ್ಬದ ಸ್ಪೆಷಲ್ ಎಲ್ಲ ಮುಗಿಯುತ್ತೆ. ಪೂಜೆ ಎಲ್ಲ ಮುಗಿಸಿ ಬೇಗ ಬೇಗ ಊರಿಗೆ ಹೊರಡಬೇಕು ನಾವು. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಮ್ಮೆ ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ರಿಗೂ ಆ ದೇವರು ಒಳ್ಳೇದು ಮಾಡಲಿ. ಏನೇನು ಅಂದ್ಕೊಂಡಿರ್ತೀರಾ ಅದೆಲ್ಲ ಈ ವರ್ಷದ ಈ ವರ್ಷದಲ್ಲಿ ನೀವು ಏನೇನೆಲ್ಲ ಅಂದ್ಕೊಂಡಿದ್ದೀರಾ ಅದೆಲ್ಲ ಈಡೇರಲಿ ಅಂತ ನಾನು ದೇವ್ರ ಹತ್ರ ಬೇಡ್ಕೊತ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಬಾಯ್, ನಮಸ್ಕಾರ.